Sirsi ನಗರದ ನೆಮ್ಮದಿ ರಂಗಧಾಮದಲ್ಲಿ ಸುಯೋಗ ಟ್ರಸ್ಟ್ ವತಿಯಿಂದ ನಡೆದ ಮಧುಮೇಹ ಮುಕ್ತಿ ಶಿಬಿರ ವಿಶೇಷ ಕಾರ್ಯಾಗಾರದಲ್ಲಿ ಭಾಗಿಯಾದಂತಹ ಖ್ಯಾತ ಆಯುರ್ವೇದ ವೈದ್ಯ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರು, ಇಂದಿನ ಕಾಲದಲ್ಲಿ ಐದೆಂಟು ವರ್ಷದ ಮಕ್ಕಳಿಗೆ ಮಧುಮೇಹ ಕಾಯಿಲೆ ಆರಂಭವಾಗುತ್ತಿರುವುದು ಆತಂಕದ ಸಂಗತಿಯಾಗಿದೆ. ನಮ್ಮ ಆಹಾರ ಪದ್ಧತಿ, ನಮ್ಮ ದಿನಚರಿಯ ಕಾರಣಕ್ಕೆ ರೋಗಗಳು ಹೆಚ್ಚಾಗುತ್ತಿವೆ. ನಮ್ಮ ಆರೋಗ್ಯಕ್ಕಾಗಿ ನಾವೇ ಕಾಳಜಿಯನ್ನು ತೆಗೆದುಕೊಳ್ಳಬೇಕಿದೆ ಎಂದರು.
ಕೊಡಬೇಕು ಅಂತಲ್ಲ, ಅಷ್ಟು ಶ್ರಮ ಹಾಕಬೇಕು. ವ್ಯಾಯಾಮದ ಇಂಪಾರ್ಟೆನ್ಸ್ ಇಷ್ಟು ಆ, ಇಷ್ಟು ಇಂಪಾರ್ಟೆಂಟ್ ಆಗಿ ವ್ಯಾಯಾಮ ಇದೆ, ವ್ಯಾಯಾಮವನ್ನು ಸರಿಯಾಗಿ ಮಾಡಿದ್ರೆ ಶುಗರ್ ಕಡಿಮೆ ಆಗುತ್ತೆ ಅಂತ ಹೇಳಲಿಕ್ಕೆ ಹೊರಟಿರೋದು. ಏನು ಗೋಶಕಣ್ ಮೂತ್ರ ಮೂತ್ರ ವೃತ್ತಿರುವ ಅಂದ್ರೆ ಕೊಟ್ಟಿಗೆಯಲ್ಲಿ ಕೆಲಸ ಮಾಡಿ ಅಂತ. ನೋಡಿ, ಹಿಂದೆ ಇದೆಲ್ಲ ಮಾಡುವವರಿಗೆ ಈ ರೋಗ ಇಲ್ವೇ ಇಲ್ಲ, ಈ ಇರ್ಲಿಲ್ಲ. ಇವತ್ತು ನಮ್ಗೆ ಇದು ಯಾವುದನ್ನು ಮಾಡೋದಿಲ್ಲ, ನಮಗೆ ರೋಗ ಬಂದಿದೆ. ಅಂದ್ರೆ ಕೊಟ್ಟಿಗೆಯಲ್ಲಿ ಆಕಳ ಮೂತ್ರ ಸಗಣಿ ತೆಗೆಯುವಂಥ ಕೆಲಸ ಮಾಡಿ ವೃತ್ತಿ, ಆ ವೃತ್ತಿ ನಿಮ್ದಾಗಲಿ. ಅಥವಾ ಗೋಭಿರೇವ ಸಹಭ್ರಮೆ ಅಂದ್ರೆ ಆಕಳಗಳ ಜೊತೆ ದನ ಕಾಯುವುದು, ಅವುಗಳ ಜೊತೆಗೆ ಓಡಾಡಿ ಅಂತ, ಅದ್ರ ಜೊತೆಗೇ ಹೋಗಿ ಅಂತ, ಅದು ಇಡೀ ಬೆಟ್ಟ ಸುತ್ತಾಕೊಂಡು ಬರ್ತಾವಲ್ಲ, ನೀವು ಹಾಗೆ ಬೆಟ್ಟ ಸುತ್ತಾಕಿ ಅಂತ. ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಇತ್ತು ಆ ವ್ಯಾಯಾಮ. ಈಗ ನನಗೆ ನಿಜವಾಗಿಯೂ ತುಂಬಾ ಆಶ್ಚರ್ಯ ಆಗಿದ್ದೇನು ಅಂತಂದ್ರೆ, ಒಬ್ರು ಪೀಡಿಯಾಟ್ರಿಷಿಯನ್ದು, ನಾನು ಮೊನ್ನೆ ಅಷ್ಟೇ ರೋಟರಿ ಕ್ಲಬ್ಬಲ್ಲಿ ಇದೇ ವಿಷಯ ಹೇಳಿದೆ. ಏನಂದ್ರೆ, ಪೀಡಿಯಾಟ್ರಿಷಿಯನ್ ಒಬ್ರದ್ದು ಆ ಇಂಟರ್ವ್ಯೂ ನೋಡ್ತಾ ಇದ್ದೆ ನಾನು ಯೂಟ್ಯೂಬಲ್ಲಿ. ಅವರು ಹೇಳ್ತಾರೆ, ಐದು ಎಂಟು ವರ್ಷಕ್ಕೆ ಟೈಪ್ ಟು ಡಯಾಬಿಟೀಸ್ನ ಪೇಷಂಟ್ಸ್ ಬರ್ತಿದ್ದಾರೆ. ಎಂಟು ವರ್ಷಕ್ಕೆ ಹುಟ್ಟಿದಾಗಲೇ ಇರುವಂತಹ ಡಯಾಬಿಟಿಸ್ ಬೇರೆ, ಅದು ಬೇರೆ ಬಿಡಿ. ಆದರೆ ಹಿಂದೆ ನಲವತ್ತು ಐವತ್ತು ವರ್ಷಕ್ಕೆ ಬಂದರೂ ಕೂಡ ಆಶ್ಚರ್ಯಪಟ್ಟು, ನನ್ಗೆ ಇನ್ನೂ ನೆನಪಿದೆ, ನಾನು ಚಿಕ್ಕವನಿದ್ದಾಗ ನಮ್ಮ ರಿಲೇಟಿವ್ ಒಬ್ಬರು ನಲವತ್ತು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.